Lingayat ಮಠಾಧಿಪತಿಗಳ ಒಕ್ಕೂಟದ ಮಠಾಧೀಶರಿಗೆ ಅವಹೇಳನಕಾರಿ ಹಾಗೂ ಪ್ರಚೋದನಕಾರಿ ಹೇಳಿಕೆ ನೀಡಿದ ಕನ್ನೇರಿ ಮಠದ ಶ್ರೀ ಕಾಡಸಿದ್ದೇಶ್ವರ ಸ್ವಾಮೀಜಿ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ವಿವಿಧ ಲಿಂಗಾಯತ ಸಂಘಟನೆಯ ಪದಾಧಿಕಾರಿಗಳು ಜಿಲ್ಲಾಧಿಕಾರಿ ಮೂಲಕ ಸಿಎಂಗೆ ಮನವಿ ರವಾನಿಸಿದರು.
ಸರ್ ಈ ಕಡೆ.
ಕರ್ನಾಟಕದ ಸರ್ಕಾರ ವಿಶ್ವಗುರು ಬಸವಣ್ಣನವರನ್ನ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿ ಒಂದು ವರ್ಷ ಕಳೆದ ಪ್ರಯುಕ್ತ ವಾರ್ಷಿಕೋತ್ಸವವನ್ನು ಆಚರಿಸುವ ನಿಮಿತ್ತವಾಗಿ ಕಳೆದ ಎರಡು ತಿಂಗಳ ಕಾಲ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಎಂಬ ವಿಶಿಷ್ಟ ವಿನೂತನ ಕಾರ್ಯಕ್ರಮವನ್ನು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ನೇತೃತ್ವದಲ್ಲಿ ಎಲ್ಲಾ ಬಸವ ಪರ ಸಂಘಟನೆಗಳ ಸಹಯೋಗದೊಂದಿಗೆ ಅತ್ಯಂತ ಯಶಸ್ವಿಯಾಗಿ ಆಯೋಜಿಸಲಾಗಿತ್ತು. ಈ ಬಸವ ಸಂಸ್ಕೃತಿ ಅಭಿಯಾನ ಕುರಿತು ಅಸಡ್ಡೆಯಿಂದ ಹಾಗೂ ಅಭಿಯಾನದ ನೇತೃತ್ವ ವಹಿಸಿ ಭಾಗವಹಿಸಿದ ಎಲ್ಲಾ ಮಠಾಧಿಪತಿಗಳಿಗೆ ಕನ್ನೇರಿ ಮಠದ ಸ್ವಾಮಿಗಳು ಈ ಅಭಿಯಾನವನ್ನ ಮುಖ್ಯಮಂತ್ರಿಗಳ ಕೃಪಾಪೋಷಿತ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಕಲಾವಿದರಿಂದ ಕೂಡಿಕೊಂಡಂತಹ ಬಸವ ಸಂಸ್ಕೃತಿ ಅಭಿಯಾನ ಎನ್ನುವ ನಾಟಕವಾಡಿದ್ದಾರೆ ಎಂದು ಅವಹೇಳನ ಮಾಡುತ್ತಾ ಭಾಗವಹಿಸಿದ ಎಲ್ಲಾ ಮಠಾಧೀಶರನ್ನ ಅಶ್ಲೀಲ ಅಶ್ಲೀಲ ಅವಾಚ್ಯ ಅಸಂವಿಧಾನಿಕ ಭಾಷೆ ಬಳಸಿ ಅಪಮಾನಗೊಳಿಸಿದ್ದಾರೆ ಎಂದು ದೂರಿದರು.
ಶರಣಾರ್ಥಿ ಶರಣ ಬಂಧುಗಳೇ, ಇತ್ತೀಚೆಗೆ ಮಹಾರಾಷ್ಟ್ರದ ಬೆಳ್ಳೂರು ಮಠದಲ್ಲಿ ಜರುಗಿದ ಒಂದು ಸಮಾರಂಭದಲ್ಲಿ ಕಾಡಸಿದ್ದೇಶ್ವರ ಮಠದ ಪೀಠಾಧಿಪತಿಗಳಾದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳು ಲಿಂಗಾಯತ ಮಠಾಧೀಶರಿಗೆ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಮುಂದುವರೆದು ಬಸವ ಸಂಸ್ಕೃತಿ ಅಭಿಯಾನವನ್ನ ಮುಖ್ಯಮಂತ್ರಿಗಳ ಕೃಪಾಪೋಷಿತ ನಾಟಕ ಅಂತ ಹೇಳಿ ಅಪಮಾನಕರ ರೀತಿಯಲ್ಲಿ ಮಾತಾಡಿದ್ದಲ್ಲದೆ ಲಿಂಗಾಯತ ಮಠಾಧೀಶರ ಒಕ್ಕೂಟದ ಎಲ್ಲ ಮಹಾಸ್ವಾಮಿಗಳನ್ನ ಅಶ್ಲೀಲ, ಅವಾಚ್ಯ, ಅಸಂವೈಧಾನಿಕ ಭಾಷೆಯನ್ನ ಬಳಸಿ ಧರ್ಮಗುರುಗಳಿಗೆ ಅಪಮಾನ ಮಾಡಿದ್ದಲ್ಲದೆ ಬಸವಾಭಿಮಾನಿಗಳಿಗೆ, ಲಿಂಗಾಯತ ಧರ್ಮೀಯರಿಗೆ ನೋವುಂಟು ಮಾಡಿದ್ದಾರೆ. ಒಬ್ಬ ಸ್ವಾಮೀಜಿಯಾಗಿ ಆ ಥರದ ಶಬ್ದಗಳು ಅವರ ಬಾಯಿಂದ ಬರಬಾರದು. ಈ ಲಕ್ಷಣ ಸ್ವಾಮಿಗಳ ಲಕ್ಷಣ ಅಲ್ಲ, ಒಬ್ಬ ಸನ್ಯಾಸಿಯ ಲಕ್ಷಣ ಅಲ್ಲ.
ಜನರಿಗೆ ಉಪದೇಶ ಮಾಡುವ ಸ್ವಾಮಿಗಳು ಅವಾಚ್ಯ, ಅಶ್ಲೀಲ, ಅಸಂವೈಧಾನಿಕ ಭಾಷೆಯನ್ನು ಉಪಯೋಗಿಸಿ ಸಾರ್ವಜನಿಕರಿಂದ ಚಪ್ಪಾಳೆಗಿಟ್ಟಿಸುವ ಕೆಲಸ ಅತ್ಯಂತ ಖಂಡನೀಯವಾದದ್ದು. ಯಾರನ್ನೋ ಮೆಚ್ಚಿಸಲು ಯಾವುದೇ ಆಮಿಷಗೆ ಒಳಗಾಗಿ ಲಿಂಗಾಯತ ಮಠಾಧೀಶರಿಗೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ ದ್ರೋಹ ಮಾಡಿದಂತಹ ಈ ಸ್ವಾಮಿಗಳನ್ನು ಎಲ್ಲ ಬಸವ ಪರ ಸಂಘಟನೆಯ ಪರವಾಗಿ ನಾವು ಖಂಡಿಸ್ತೀವಿ.
ಕನ್ನೇರಿ ಮಠದ ಸ್ವಾಮೀಜಿ ಹೇಳಿಕೆಯಿಂದ ಸಾರ್ವಜನಿಕ ಶಾಂತಿ ಕದಡಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರುವ ಸಂಭವ ಇರುವುದರಿಂದ ಕನ್ನೇರಿ ಮಠದ ಸ್ವಾಮಿಗಳನ್ನ ಕರ್ನಾಟಕ ರಾಜ್ಯ ಪ್ರವೇಶಿಸದಂತೆ ನಿರ್ಬಂಧ ಹೇರಬೇಕೆಂದು ಒತ್ತಾಯಿಸಿದರು. ಬಸವರಾಜ್ ರೊಟ್ಟಿ, ಮುರುಗೇಶ್ ಶಿವಪೂಜಿ, ಶಂಕರ್ ಗುಡಸ್, ಆರ್ಪಿ ಪಾಟೀಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.